ಕಾರ್ಮಿಕ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಮುಧೋಳದಲ್ಲಿ ನಡೆಯಿತು. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಪ್ರಮುಖರು ಹಸಿರು ನಿಶಾನೆ ತೋರಿಸಿದ್ರು. ಅಂಬೇಡ್ಕರ್ ಭವನದ ಆವರಣದಲ್ಲಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಕಾರ್ಮಿಕ ಯೋಜನೆಗಳ ಕುರಿತ ಮಾಹಿತಿ ಬ್ಯಾನರ್ ಅಳವಡಿಸಿದ ವಾಹನಗಳು ಕಂಡುಬಂತು. ಧ್ವನಿವರ್ಧಕಗಳ ಮೂಲಕ ಮಾಹಿತಿ ನೀಡಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ಅತಿಥಿಗಳು, ಅಧಿಕಾರಿಗಳು ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ್ರು. ಕಾನೂನು ಅರಿವು ನೆರವು ಭಾಗವಾಗಿ ಆರಂಭದಲ್ಲೇ ಸಂವಿಧಾನ ಪೀಠಿಕೆಯನ್ನು ಬೋಧಿಸಲಾಯಿತು.
ತಾಲೂಕು ಮಟ್ಟದ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ರು. ಇದು ಹಮ್ಮಿಕೊಂಡಿದ್ದ ಸ್ಥಳ ಅಂತಪ್ಪ ಅಂತಂದರೆ ಅಂಬೇಡ್ಕರ್ ಭವನ. ಈ ಭವನದಲ್ಲಿ ನಮ್ಮ ಒಂದು ಇಲಾಖೆಯ ಸರ್ಕಾರದಿಂದ ಒಂದು ಅನುಷ್ಠಾನಗೊಳಿಸುತ್ತಿರುವ ವಿವಿಧ ಯೋಜನೆಗಳ ಬಗ್ಗೆ ಒಂದು ಎಲ್ಲ ಒಂದು ಕಾರ್ಮಿಕ, ಅಸಂಘಟಿತ ಕಾರ್ಮಿಕರಿಗೆ ಒದಗಿಸುವಂಥ ಉದ್ದೇಶ ಮೇನ್ ಆಗಿರುವುದರಿಂದ, ಆ ಉದ್ದೇಶಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈ ಪ್ರಧಾನ ಗೌರವಾನ್ವಿತ ಅಧಿಕಾರಿಗಳು, ಆಮೇಲೆ ನೆಕ್ಸ್ಟ್ ಗೌರವಾನ್ವಿತ ನ್ಯಾಯಾಧೀಶರಿಂದ ಉದ್ಘಾಟನೆಯನ್ನು ಮುಗಿಸ್ಕೊಂಡು ಅವರಿಂದ ಒಂದು ಯೋಜನೆಗಳನ್ನು ಈ ಒಂದು ತಾಲೂಕು ಮಟ್ಟದ ಕಾರ್ಯಾಗಾರ ರೂಪದಲ್ಲಿ ನಮ್ಮ ಇಲಾಖೆಯ ಎಲ್ಲ ತಾಲೂಕಾ ಆಫೀಸರ್ಗಳು ಬಂದು ಒಂದು ಯಶಸ್ವಿಪೂರ್ಣವಾಗಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಯೋಜನೆಗಳನ್ನು ಕಾರ್ಮಿಕ, ಅಸಂಘಟಿತ ಕಾರ್ಮಿಕರಿಗೆ ತಿಳಿಪಡಿಸಿ ಯೋಜನೆಗಳನ್ನು ಅವರಿಗೆ ಸೌಲಭ್ಯಗಳನ್ನು ಸಿಗಲಿ ಅಂತಂದು ಈ ಒಂದು ತಾಲೂಕು ಮಟ್ಟದ ಯೋಜನೆ ಏನಿದೆಯಲ್ಲ ಅವರಿಗೆಲ್ಲ ಯಶಸ್ವಿಯಾಗಿ ಮುಟ್ಟಿಸ್ಬೇಕಂತ ಒಂದು ವಿಚಾರ ಇಟ್ಟುಕೊಂಡು ಇದೊಂದು ಫಂಕ್ಷನ್ ಮಾಡಿದ್ವಿ ಸರ್.
ಕಾರ್ಮಿಕ ಕಾಯಿದೆಗಳು, ವಿವಿಧ ಯೋಜನೆಗಳ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದರು. ಕಾರ್ಯಕ್ರಮದ ಕುರಿತು ಮುಧೋಳ ತಾಲೂಕಿನ ಕಾರ್ಮಿಕ ನಿರೀಕ್ಷಕರಾದ ರಮೇಶ್ ವಂಗಿ ಅವರು ತಿಳಿಸಿದರು. ಇದೇ ವೇಳೆ ಸಂಘಟಿತ, ಅಸಂಘಟಿತ ಕಾರ್ಮಿಕರಿಗೆ ಸಾಂಕೇತಿಕವಾಗಿ ಕೆಲಸದ ಕಿಟ್ ವಿತರಿಸಲಾಯಿತು. ಮಹಿಳಾ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಹಂಚಿಕೆ ಮಾಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಮುಧೋಳ, ತಾಲೂಕಾಡಳಿತ, ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಕಾರ್ಯಾಗಾರ ಯಶಸ್ವಿಗೊಂಡಿತು.
ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಅರ್ಬನ್ ಟ್ರೆಂಡ್ಸ್ ನೀಡುತ್ತಿದೆ ಬಂಪರ್ ಆಫರ್. ಅರ್ಬನ್ ಟ್ರೆಂಡ್ಸ್ನ 4ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ರೀತಿಯ ಬ್ರಾಂಡೆಡ್ ಉಡುಪುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ. T shirts, casual shirts, denims, sports ವೇರ್ಗಳು, ಪ್ರತಿಷ್ಠಿತ ಕಂಪನಿಗಳಾದ Jockey, Fastrack watches and sun ಗ್ಲಾಸಸ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಹಬ್ಬ ಹರಿದಿನ, ಮದುವೆ ಸೇರಿದಂತೆ ಎಲ್ಲ ಸಮಾರಂಭಗಳಿಗೆ ತೊಡುವ ನವೀನ ವಿನ್ಯಾಸದ ಬಟ್ಟೆ ಬರೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಪ್ರತಿ 10,000 ಬೆಲೆಯ ಖರೀದಿ ಮೇಲೆ ಒಂದು ಪ್ರೀಮಿಯಂ ಬ್ಯಾಗ್ ಫ್ರೀಯಾಗಿ ಪಡೆಯಿರಿ. ಎಲ್ಲ ಬಗೆಯ ಬಟ್ಟೆಗಳ ಮೇಲೆ 30% ವರೆಗೆ ಡಿಸ್ಕೌಂಟ್ ಪಡೆಯಿರಿ. ಇಂದೇ ಭೇಟಿ ನೀಡಿ ಅರ್ಬನ್ ಟ್ರೆಂಡ್ಸ್ ಮತ್ತು urban sports, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.